ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಅಸುರ, ನೀನು ಈ ಥರ ಕಾಟ ಕೊಡೋದು ನಿಲ್ಲಿಸು ನಾವು ಎಂದು ಪಿಸುಗುಡುತ್ತಿದ್ದವಳ ಕಿವಿಗೆ, ಚಾರು ಇಲ್ಲಿ ಚೂರು ಚಟ್ನಿ ಹಾಕು ಬಾರೆ ಅಜ್ಜಿ ಕರೆಯಲು, ಹಾ ಬಂದೆ ಅಜ್ಜಿ ಎಂದು ಚಟ್ನಿ ಬಟ್ಟಲಿಡಿದು ಬರುತ್ತಿದ್ದವಳು ಏನೋ ಕಾಲಿಗೆ ಸಿಕ್ಕಿ ಎಡವಿ ಅಮ್ಮ ಎಂದು ಕೂಗುತ್ತಾ ಕೈಯಲ್ಲಿದ್ದ ಚಟ್ನಿ ಬಟ್ಟಲು ಬೀಳಿಸಿ ಪೂರಾ ಚೆಲ್ಲಿದಳು. ಅಜ್ಜ ಕೋಪದಲ್ಲಿ ಉರಿನೋಟ ಬೀರಿದ್ರು. ತಿಂಡಿ ಮಾಡುತ್ತಿದ್ದ ಲಕ್ಕಿ ತಟ್ಟನೆ ಅವಳತ್ತ ಬಂದು, ವೈಫಿ ಏನೂ ಆಗಿಲ್ಲ ತಾನೆ ಕೇಳುತ್ತಾ ಅವಳನ್ನು ಕಾಳಜಿ ಮಾಡಿದ. ಚಾರು ಗಮನವೆಲ್ಲ ಅಜ್ಜನ ಕಡೆಗೆ ಇತ್ತು. ಅವ್ರು ಮಾತ್ರ ತಿಂಡಿ ಪೂರ್ತಿ ತಿಂದು ಕೈ ತೊಳೆದು ಮೇಲೆದ್ದು ನಿಂತು ಅವಳನ್ನೇ ದುರುಗುಟ್ಟಿ ನೋಡುತ್ತಾ ಬಂದರು. ಅಜ್ಜನ ಮುಖಲಕ್ಷಣ ನೋಡುತ್ತಲೇ ಚಾರು ಮಾತಿಗೆ ಬೀಗ ಹಾಕಿ ನಿಂತಳು. ಚಟ್ನಿ ಪೂರ್ತಿ ನೆಲ ನೋಡಿತ್ತು. ಒಮ್ಮೆ ಚಾರು ಮೊಗ, ಒಮ್ಮೆ ಚಟ್ನಿ ಕಡೆಗೆ ನೋಡಿ ಇನ್ನೇನು ಮಾತು ಶುರು ಮಾಡಬೇಕು. ಕ್ಷಮಿಸಿ ಅಜ್ಜ, ಬೇಗೇನು ಮಾಡಿಲ್ಲ, ಕಾಲೆಡವಿ ಎಂದು ಇನ್ನು ಹೇಳುತ್ತಿದ್ದ ಹುಡುಗಿ ಮಾತಿಗೆ ಕಡಿವಾಣ ಹಾಕುವಂತೆ ಸದ್ದು ಎಂದು ಜೋರಾಗಿ ಕೂಗಾಕಿ, ಶ್ರದ್ಧೆ ಭಕ್ತಿ ಎಲ್ಲಿರ್ತದೋ ಅಲ್ಲಿ ತಪ್ಪು ನಡೆಯೋಕ್ಕಿಲ್ಲಮ್ಮಿ. ಆದರೆ ನೀನು ಏನು ಮಾಡ್ತಿದ್ದೀನಿ ಅನ್ನೋ ಪರಿಜ್ಞಾನ ಇಲ್ದಂಗೆ ನಡ್ಕೊಂಡ್ರೆ ಇವತ್ತು ಚಟ್ನಿ ಬಿದ್ದೈತಿ, ನಾಳೆ ಮನೆಗೆ ಬೆಂಕಿ ಬೀಳ್ತೈತಿ ಗಡುಸಾಗಿ ನುಡಿದ್ರು. ಇಲ್ಲ ಅಜ್ಜ ನಾನು ಎಂದು ಮತ್ತೆ ತುಟಿ ಎರಡು ಮಾಡಿದ ಹುಡುಗಿ ಎದುರಿಗೆ ಶಲ್ಯ ಎತ್ತಿ ಕುಕ್ಕಿದ ಅಜ್ಜ, ಸಾಕು, ಈಗ ನೀ ಅಲ್ಲ ನಾ ಮಾತಾಡಬೇಕಿದೆ ಎಂದಾಗ ಲಕ್ಕಿಗೆ ಅಜ್ಜನ ಮೇಲೆ ಕೋಪ ಬಂದಿತ್ತು. ಇದು ದೊಡ್ಡ ಮನೆ, ಇಲ್ಲಿ ನಾ ಹೇಳ್ದಂಗ ನಡಿಬೇಕು, ನಡೀತೈತಿ. ನೀ ಮಾಡಿರೋ ಕೆಲಸಕ್ಕೆ ಎಲ್ರಿಗೂ ಜಗನ್ನಾಥ ಏನು ಶಿಕ್ಷೆ ಕೊಡ್ತಾನೋ ಅದೇ ಕೊಡ್ತಾನೆ. ನಾಳೆಗೆ ರಾಯರ ಮಠದಲ್ಲಿ ಅನ್ನದಾಸೋಹ ಐತಿ. ಬೆಳಿಗ್ಗೆ 8ಕ್ಕೆ ಶುರುವಾಗಿ ಸಂಜೆ 5ಕ್ಕೆ ಮುಗಿತೈತಿ. ಅಲ್ಲಿಗೆ ಅಡುಗೆ ತಯಾರಿ ಪೂರಾ ನಿಂದೆ. ಒಬ್ರಿಗೂ ಅನ್ನದ ಕೊರತೆ ಬರಾಕ ಬಿಡಬಾರ್ದು ನೀ, ಹಾಗೆ ಹೆಚ್ಚಾಗಿ ಚೆಲ್ಲೂಬಾರ್ದು. ಅದು ಹೆಂಗೆ ಮಾಡ್ತಿ ನಿಂಗ ಬಿಟ್ಟಿದ್ದು. ಏನು ಮಾಡಕ್ಕೆ ಬೇಕು ನೀನಾ ಯೋಚಿಸಿ ಹುಡುಗಿ ಎಂದಾಗ, ಏನು ಅಂತ ಹೇಳ್ತೀರಿ, ಇಡೀ ಊರೇ ಅನ್ನದಾಸೋಹ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾರೆ, ಪಾಪ ಹುಡುಗಿ ಒಬ್ಬಳೇ ಹೆಂಗೆ ಅಂತ ಅಜ್ಜಿ ಸುಮಲತಾ ಅಡ್ಡ ಬರಲು, ನೀ ಹೇಳಮ್ಮಿ, ಆಗ್ತೈತಾ ಆಗಕ್ಕಿಲ್ಲೋ? ಆಗಲ್ಲ ಅಂದರೆ ಈಗಿಂದ ಈಗಲೇ ಕಟ್ಟು ಗಂಟು ಮೂಟೆನ ಅಜ್ಜ ಹೇಳುತ್ತಾ ಉರಿನೋಟದಲ್ಲೇ ನಿಂತಿರಲು ಅವ್ರ ಮಾತಿಗೆ ಸಿಟ್ಟಾಗುವ ಬೀಬಿ, ಏನೋ ಫೈಫಿ ನಡಿ ನಾವಿಲ್ಲಿಂದ ಹೋಗೋಣ ಎಂದು ಕೈ ಹಿಡಿದು ಮುಂದೆ ಹೆಜ್ಜೆ ಇಟ್ಟೇ ಬಿಟ್ಟ. ಅಜ್ಜಿ ಮನಸ್ಸು ಅಲ್ಲೋಲ ಕಲ್ಲೋಲ. ಮನೆಯವರು ಪೂರ್ತಿ ಮಂಕಾದ್ರು. ಅಜ್ಜ ಹಾಗೆ ಕಲ್ಲಿನ ಶಿಲೆಯಂತೆ ನೋಡುತ್ತಾ ನಿಂತಿದ್ರು. ಬಿಡು ಲಕ್ಕಿ ಕೈನ ಕೂಗುತ್ತಾ ಕೈ ಬಿಡಿಸಿಕೊಳ್ಳಲು ಚಾರು, ಆ ಮುಂಗೋಪಿ ಮುದುಕ ಹೇಳಿದ್ದು ಕೇಳಿಸ್ಲಿಲ್ವಾ ಚಾರುಣ್ಯ?
ಆ ಮುದುಕನಿಗೆ ಸಣ್ಣ ತಪ್ಪು ದೊಡ್ಡದಾಗೆ ಕಾಣುತ್ತೆ. ಆ ಮುದುಕನಿಗೆ ಇನ್ನೆಷ್ಟು ವರ್ಷ ಹೋದರೂ ನಡೆಯೋ ಕಾಲು ಎಡವುತ್ತೆ ಅನ್ನೋ ಸತ್ಯ ಗೊತ್ತಾಗಲ್ಲ. ಪ್ರತಿಯೊಬ್ಬರು ಬೀಳಲೇಬೇಕು, ಬಿದ್ದು ಏಳಲೇಬೇಕು. ಆ ಸತ್ಯ ಗೊತ್ತಿಲ್ಲ ಮುದುಕನಿಗೆ. ಅವಪ್ಪ ಇನ್ನೂ ಒಂದು ಬಾರಿನೂ ಮುಗ್ಗರಿಸಿಲ್ಲ ಅನ್ಸುತ್ತೆ. ಎಲ್ಲದರಲ್ಲೂ ಅವರೇ ಸರಿ ಅನ್ನೋ ದುರಹಂಕಾರ. ಅದಕ್ಕೆ ನಾನು ಇಲ್ಲಿಗೆ ಬರಲ್ಲ ಅಂದಿದ್ದು. ನೀನು ಸುಮ್ಮನೆ ಹಠ ಹಿಡಿದು ಬಂದೆ. ಈಗ ನೋಡು ಹೇಗೆ ಹೋಗು ಅಂತಾರೆ ಅಂತ. ನಡಿ, ನಾವು ಹೋಗೋಣ ಎಂದು ಮತ್ತೆ ಕೈ ಹಿಡಿಯಲು, ನಾನು ಬರಲ್ಲ ಲಕ್ಕಿ, ನಾನು ಮಾಡಿದ್ದು ತಪ್ಪು, ಆ ತಪ್ಪನ್ನು ಅವರು ತೋರಿಸಿ ಸರಿ ಮಾಡ್ಕೊ ಅಂದರು, ಶಿಕ್ಷೆನೂ ಕೊಟ್ಟರು, ಅದು ನನಗೆ ಒಪ್ಪಿಗೆ ಇದೆ, ನಾನು ಮಾಡಿದ ತಪ್ಪಿಗೆ ನಾನು ಶಿಕ್ಷೆ ಅನುಭವಿಸ್ತೀನಿ ಎಂದು ಅಜ್ಜನ ಬಳಿ ಬಂದು, ನಾಳೆ ಊರಿನ ಜನರಿಗೆ ಅನ್ನದಾಸೋಹ ನಾನು ಮಾಡ್ತೀನಿ, ನಾನು ನನ್ನ ಕೈಯಾರೆ ಅಡುಗೆ ಮಾಡಿ ಬಡಿಸ್ತೀನಿ, ಒಂದು ಕಿಂಚು ಲೋಪ ಬಾರದ ಹಾಗೆ ಮಾಡಿ ಮುಗಿಸ್ತೀನಿ ಎಂದು ಗಟ್ಟಿಯಾಗಿ ನುಡಿದಾಗ ಬಾಯಲ್ಲೆಲ್ಲರೂ ಹೇಳ್ತಾರೆ, ಮಾಡೋದು ಮುಖ್ಯ ಎಂದರು. ಮಾಡಿ ತೋರಿಸ್ತೀನಿ ಎಂದಳು. ಏನಾದರೂ ಲೋಪ ಬಂದರೆ ಎಂದು ಕೇಳಿದರು. ಬರಲ್ಲ ಎಂದಾಗ, ಬಂದರೆ ಏನು ಮಾಡ್ತಿ ಮತ್ತೆ ಕೇಳಲು, ಇಲ್ಲಿಂದ ಹೋಗ್ತೀನಿ ಎಂದ್ಬಿಟ್ಲು ಚಾರು. ಅವಳ ಮಾತಿಗೆ ನಗುವ ಅಜ್ಜ, ಹೋಗಕ ತಯಾರಾಗೆ ಹುಡುಗಿ ಎಂದು ಹೋಗುವಾಗ, ನಾನು ಲೋಪವಿಲ್ಲದೆ ಅನ್ನದಾಸೋಹ ಮುಗಿಸಿದ್ರೆ ಕೇಳಿದ್ಲು. ಮೊದಲೇ ಬೀಬಿ ಜೊತೆ ಚಾಲೆಂಜ್ ಹಾಕಿ ಹಾಕಿ ಅಭ್ಯಾಸ ಅಲ್ವಾ, ಈಗ ಅಜ್ಜ ಕೂಡ ಲಾಕ್ ಆದರು. ನೀವು ಹೇಳಿದ್ ನಾನು ಮಾಡ್ತೀನಿ ಎಂದರು. ಅವ್ರ ಮಾತಿಗೆ ನಗುತ್ತಾ ನಿಂತಳು. ಆ ಮುಂಗೊಪ್ಪಿ ಕೋಪದಲ್ಲಿ ಹೋದರು. ಅವರ ಉತ್ತರಕ್ಕೆ ಬೀಬಿ ಕೂಡ ಬೇಸರದಿಂದ ಹೊರಗಡೆ ಹೋದ. ಅಜ್ಜಿಯ ಕಡೆ ನೋಡಿದಾಗ, ಅನ್ನದಾಸೋಹ 100 ಜನ್ಮದ ಫಲ ಕಣೆ ಚಾರು, ನಿನ್ನ ಕೈಯಲ್ಲಿ ಇಡೀ ಊರಿಗೆ ಅನ್ನದಾಸೋಹ ನಡೆಯುತ್ತೆ ಅಂದರೆ ಪೂರ್ವಜನ್ಮದ ಫಲವೇ ಸರಿ ಎಂದರು. ಹೌದಮ್ಮ, ಈ ಹುಡುಗಿ ಇಲ್ಲಿಗೆ ಬರೋದು ಅಂದರೆ ಏನು, ರಾಯರ ಮಠದಲ್ಲಿ ಕೈಯಾರೆ ಅಡುಗೆ ಮಾಡಿ ಬಡಿಸೋದು ಅಂದರೆ ಏನು, ಎಲ್ಲ ರಾಯರ ಇಚ್ಛೆ ಎನ್ನುತ್ತಾ ಸಂತಸ ತೋರಿದ್ರು ಶರ್ಮಿಳಾ. ಆದರೆ ಅಮ್ಮ, ಊರಿನ ಜಾತ್ರೆ ನಿಲ್ತು, ಈ ದಾಸೋಹ ಯಾವುದು ಎಂದು ಕೇಳಿದ್ಲು. ತಿಂಗಳಿಗೊಮ್ಮೆ ಊರಿನ ದೊಡ್ಡ ಮಠದಲ್ಲಿ ನಡೆಯೋ ದಾಸೋಹ ಕಣೆ, ಜಾತ್ರೆ ನಿಲ್ತು ಹೌದು, ಆದರೆ ಅನ್ನದಾಸೋಹ ನಿಂತಿಲ್ಲ ಎನ್ನುತ್ತಾರೆ ಶರ್ಮಿಳಾ. ನಾಳೆಗೆ ಏನೇನು ಮಾಡಬೇಕು, ಏನೇನು ಮಾಡ್ತೀಯಾ ಎಲ್ಲವೂ ಹೇಳೆ, ನಿಂಗೇನಾದರೂ ಸಹಾಯ ಬೇಕಿದ್ರೆ ನಾವು ಮಾಡ್ತೀವಿ ಎಂದ ಅಜ್ಜಿ ಮಾತಿಗೆ, ಯಾರ ಸಹಾಯನೂ ಬೇಡ, ನಾನು ಒಬ್ಬಳೇ ಮಾಡ್ತೀನಿ, ಆದರೆ ಯಾವ್ಯಾವ ಪದಾರ್ಥ ಎಲ್ಲಿದೆ ಅಂತ ಹೇಳೋಕೆ ಚೆಲ್ವಿ ಬೇಕು ಎನ್ನುತ್ತಾಳೆ ಚಾರು. ಆಕೆ ಆಗಲೇ ಅವಳ ಪಕ್ಕ ಬಂದು ನಿಂತು, ನೀವೆಲ್ಲೋ ನಾನಲ್ಲೇ ಅತ್ತಿಗೆ ಎಂದಾಗ, ನಡಿ ಮತ್ತೆ ಎಂದು ಹೋದಳು ಚಾರು. ಇತ್ತ ಹೊರಗಡೆ ಬಂದ ಬೀಬಿ ಅವಳಿಗೆ ಅಜ್ಜ ಅಂದ ಮಾತು ನೆನೆದು ನೆನೆದು ಮರಕ್ಕೆ ತನ್ನ ಕೈ ಕುಟ್ಟಿದ್ದ. ಈ ರಾಕ್ಷಸಿಗೆ ಏನು ಹೇಳಿದ್ರು ಚಾಲೆಂಜ್ ಚಾಲೆಂಜ್ ಅಂತ ಅಲ್ಲೇ ಬಿದ್ದಿದ್ದಾಳೆ ಏಕವಚನದಲ್ಲಿ ಬೈಯೋಕೆ ಶುರು ಮಾಡಿದ. ಅವನ ಕೈ ಇನ್ನೂ ಮರದ ಹೊಟ್ಟೆಗೆ ಹೊಡೆಯುತ್ತಲೇ ಇತ್ತು. ಅಷ್ಟೊಂದು ಜನಕ್ಕೆ ಇವಳು ಯಾಕೆ ಅಡುಗೆ ಮಾಡಬೇಕು? ರಾತ್ರಿ ಪೂರ್ತಿ ಎದ್ದಿದ್ದು ಕೆಲಸ ಮಾಡಿಕೊಂಡು ಅಷ್ಟೊಂದು ರಿಸ್ಕ್ ಯಾಕೆ ತಗೋಬೇಕು? ಸುಮ್ಮನೆ ಸುಪ್ಪತ್ತಿಗೆಯಲ್ಲಿ ಇರೋದು ಬಿಟ್ಟು ಇವಳಿಗೆ ಯಾಕೆ ಈ ಗೋಳು ಪ್ರಶ್ನೆ ಮಾಡುತ್ತಾ ನಿಂತಿದ್ದ. ದಚ್ಚು ಮಾವ, ದಚ್ಚು ಮಾವ, ಏನು ಮಾಡ್ತಿದ್ಯಾ ಮಾವ? ಕೈ ಗಾಯ ಮಾಡ್ಕೋತಿದ್ಯಾ, ಬಿಡು ಕೈ ಎಂದು ಓಡೋಡಿ ಬಂದು ಕೈ ಹಿಡಿದು ಗಾಳಿ ಊದುತ್ತಾ ಸೆರಗಿನಲ್ಲಿ ಒರೆಸುತ್ತಾ, ಯಾಕೆ ಮಾವ ಇಷ್ಟೊಂದು ಕೋಪ ಎಂದು ಕೇಳಲು, ಆ ಮುದುಕ ಇನ್ನೂ ಬದಲಾಗಿಲ್ಲ ಅಲ್ವಾ ಏನೋ ಯೋಚಿಸಿ ಕೇಳಿದ. ಅಜ್ಜಪ್ಪ ಹಾಗೆ ಅಂತ ಗೊತ್ತು ತಾನೆ ಮಾವ ಎಂದು ನೋಡಲು, ಹಿಂಗೆ ಇದ್ದರೆ ಇದೇ ಲಾಸ್ಟ್, ನಾನಿನ್ನ ಇಲ್ಲಿ ಕನ್ಸಲ್ಲೂ ಬರಲ್ಲ, ಚಾರುನಂತೂ ಈ ಕಡೆ ತಲೆ ಹಾಕಿ ಮಲ್ಗೋಕ್ಕೂ ಬಿಡಲ್ಲ ಎನ್ನುವಾಗ, ಹಾಗಾದರೆ ನಾನು ನಿನ್ನ ನೋಡೋಕೆ ಆಗಲ್ವ ಮಾವ ತುಟಿ ಉದ್ದ ಮಾಡಿ ಸಪ್ಪಗೆ ಕೇಳಿದ್ಲು. ರೇ ಕೋತಿ ಮರಿ, ನಾನು ಇಲ್ಲಿಗೆ ಬರಲ್ಲ ಅಂದೆ, ನೀನು ನಮ್ಮನೆಗೆ ಬರಬೇಡ ಅಂದಿಲ್ಲ ತಾನೆ, ನಾವು ಹೋಗೋವಾಗ ಬಾ, ಅಲ್ಲೇ ಓದುವಂತೆ, ಇಲ್ಲಿ ನೀನು ದಬ್ಬಾಕೋದು ನೋಡಿದ್ದೀನಿ ಎನ್ನುವಾಗ ಅವನ ಮಾತಿಗೆ, ಅಂದರೆ ನಾನು ಓದಲ್ಲ ಬರೀ ಓಡ್ಬಿಡ್ತೀನಿ ಅಂತಾನಾ, ಇರು ನಿಂಗಿದೆ ಎಂದು ಅಲ್ಲೇ ನೆಲದ ಮೇಲೆ ಬಿದ್ದಿದ್ದ ಕಡ್ಡಿ ಹಿಡಿದು ಹೊಡೆಯೋಕ್ಕೆ ಶುರು ಮಾಡಿ ಅವನು, ನೋ ಕೋತಿಮರಿ, ಮರದ ಮೇಲೆ ಹತ್ತಿಸ್ತೀನಿ ಈಗ ಎಂದು ಓಡುತ್ತಾ ಮನೆ ಹಿತ್ತಲು ಪೂರ್ತಿ ಸುತ್ತಿಸುವಾಗ ಅವಳು ಕಡ್ಡಿ ಹಿಡಿದು ಜೂಟಾಟ ಶುರು ಮಾಡ್ತಾಳೆ. ಇತ್ತ ಚೆಲುವಿ ಜೊತೆ ನಾಳೆ ಅಡುಗೆಗೆ ಪೂರ್ವ ತಯಾರಿ ಮಾಡಿಕೊಳ್ಳಲು ತರಕಾರಿ ಹಿಡಿದು ಬರುತ್ತಿದ್ದ ಚಾರು ಕಣ್ಣಿಗೆ ಲಕ್ಕಿ ಸಾನ್ವಿ ಜೊತೆ ಜೂಟಾಟ ಆಡೋದು ಕಾಣಿಸುತ್ತೆ. ದಜ್ಜು ಮಾವ, ಎಲ್ಲಿಗೆ ಹೋಗ್ತೀಯಾ, ಈ ಕೋತಿ ಮರಿ ಬಿಡಲ್ಲ ನಿನ್ನ ಎಂದು ಅವಳು ಸುತ್ತುತ್ತಾ ಸುತ್ತುತ್ತಾ ಕಡೆಗೆ ತಲೆ ತಿರುಗಿದ ನಾಟಕ ಮಾಡಿ ಕೂತು ಅವನೇನಾಯ್ತು ಅಂತ ಹತ್ರ ಬಂದು ಕೂತು ನೋಡುವಾಗ ಅವನ ಮೇಲೆ ಕೂರುವ ಸಾನ್ವಿ, ಹಿಡ್ದ್ಬಿಟ್ಟೆ ನಿನ್ನ ದಜ್ಜು ಮಾವ ಹೆಂಗೆ ಎಂದು ಕೊಚ್ಚಿಕೊಳ್ಳುವಾಗ ಚಾರುಗೆ ಸಹಿಸಲಾಗಲಿಲ್ಲ. ಅವಳ ಮುಖದಲ್ಲಿ ಯಾಕೋ ಲಕ್ಕಿ ಮೇಲೆ ಕೂತ ಸಾನ್ವಿನ ಸಹಿಸಲಾಗ್ತಿಲ್ಲ ಎನ್ನುವುದು ಅರಿತ ಚೆಲುವಿ, ಅವರಿಬ್ಬರು ಚಿಕನ್ ನಿನ್ನ ಸ್ವಲ್ಪ ಹತ್ರ ಅದಕ್ಕೆ ಎನ್ನಲು, ಇರ್ಲಿ ಬಾ ಎಂದು ಮೂತಿ ತಿರುವಿಯೇ ಹೊರಟಳು. ಆಯ್ತು ಬಿಡೆ, ನೀನೇ ಗೆದ್ದೆ ಎನ್ನುತ್ತಾ ಅವನ ಮುಂದೆ ಹೋಗುತ್ತಿದ್ದ ಚಾರು ಕಡೆ ನೋಡಿ ವೈವಿ ಕರೆಯುತ್ತಾ ಓಡಿ ಬಂದ. ಆದರೆ ನಿಲ್ಲದೆ ತಿರುಗಿ ನೋಡದೆ ಹೋದಳು ಚಾರು. ಮತ್ತೆ ಬೇಸರದಲ್ಲಿ ನಿಂತ. ಈ ಸಾನ್ವಿ ಕಾಲೇಜಿಗೆ ಡ್ರಾಪ್ ಕೇಳಿದ್ಲು, ಓಕೆ ಎಂದು ಹೋದ. ಸಾನ್ವಿನ ಕಾಲೇಜಿಗೆ ಬಿಟ್ಟು ಬಂದ. ಚಾರು ಕೈಗೆ ಸಿಗ್ಲಿಲ್ಲ. ಬಸವನ ಕರೆದು, ಲೋ ಎಲ್ಲೋ ನಿಮ್ಮತ್ತಿಗೆ ಎಂದು ಕೇಳಿದ. ಅಣ್ಣ ಬಾಂಡ್ ಅತ್ತಿಗೆ ಬೇಜಾನ್ ಬಿಸಿ ಎಂದ. ಸಿಗಲ್ವೇನೋ ಕೇಳಿ ಬಾ ಹೋಗು ಎಂದು ಕರಿ ಪಾರಿವಾಳದ ಹಾಗೆ ಅವನನ್ನು ಅಡುಗೆ ಮನೆಗೆ ಕಳುಹಿಸಿದ ಬೀಬಿ. ಒಂದರ್ಧ ಗಂಟೆ ಆದಮೇಲೆ ಮಂಡಕ್ಕಿನ ಬಾಯಲ್ಲಿ ಮುಕ್ಕುತ್ತಾ ಬಂದಿದ್ದ ಬಸವ, ಏನೋ ಕರ್ಕೊಂಡು ಬಾ ಅಂದರೆ ಮುಕ್ಕೊಂಡು ಬರ್ತಿದ್ಯಾ ಕರಿ ನನ್ನ ಮಗನೇ ಎಂದು ಸಿಟ್ಟಾದ ಲಕ್ಕಿ. ಅದಕ್ಕೆ ನಾನು ಕರೆದೆ ಅಣ್ಣಯ್ಯ, ಅದು ಅದಕ್ಕೆ ಅಮ್ಮ ಕೆಲಸ ಐತೆ ಅಂತ ಹೇಳು ಅಂತು ಎಂದಾಗ, ಹೌದಾ, ಲಕ್ಕಿಗೆ ಮಾತಾಡೋದು ಇದೆ ಅಂತ ಹೇಳು ಹೋಗು ಎಂದು ಮತ್ತೆ ಕಳುಹಿಸಿದ. ಇನ್ನರ್ಧ ಗಂಟೆಯ ನಂತರ ಬರುವ ಬಸವ ಈ ಬಾರಿ ಕ್ಯಾರೆಟ್ ಹಿಡ್ಕೊಂಡು ಬಂದಿದ್ದ. ಎಲ್ಲೋ ಚಾರು ಎಂದು ಕೇಳಿದ. ಬರಲ್ಲಂತೆ ಎಂದ ಬಸವ. ಹೊರಗಡೆ ತೆಂಗಿನ ಮರದ ಕೆಳಗಡೆ ನಿಂತಿರ್ತೀನಿ, ಇನ್ನು 5 ನಿಮಿಷದಲ್ಲಿ ಇರಬೇಕು ಅಂತ ಹೇಳು ಹೋಗು ಎಂದು ಕಳುಹಿಸಿದ. ಈ ಬಾರಿ ಈ ಬೀಬಿನ ಹುಡ್ಕೊಂಡು ಬರ್ತಾಳ ಚಾರು, ನೋಡೋಣ. ತೆಂಗಿನ ಮರದ ಬುಡದಲ್ಲಿ ನಿಂತು ಅವಳಿಗಾಗಿ ಕಾಯ್ತಿದ್ದ ಬೀಬಿ ಬಳಿ ಬಂದಳು ಹುಡುಗಿ. ಗೊತ್ತಿತ್ತು ವೈಫಿ ಬರ್ತೀಯಾ ಅಂತ ಎಂದು ನಕ್ಕನು. ಬರಲೇಬೇಕಲ್ವಾ, ಇಲ್ಲಾಂದರೆ ತಾವಿನ್ನ ಏನೇನು ಕಿತ್ತೋಗಿರೋ ಪ್ಲ್ಯಾನ್ ಮಾಡ್ತಿರೋ ಕೋಪದಲ್ಲಿ ನುಡಿದ್ಲು. ಆತ ಅಂದುಕೊಂಡ ಅವನು ಆಗಲೇ ಊರಿಗೆ ಹೋಗೋಣ ಅಂದಿದ್ದಕ್ಕೆ ಕೋಪ ಮಾಡಿಕೊಂಡು ಮಾತಾಡ್ತಿರ್ಬೇಕು ಎಂದು. ಕಮಾನ್ ವೈಫಿ, ಪ್ಲ್ಯಾನ್ ಮಾಡಿದ್ರೆ ನಿಂಗೆ ಹೇಳಿನೇ ಮಾಡ್ತೀನಿ ಅಲ್ವಾ ಎಂದು ಕೈ ಮುಟ್ಟಲು ದೂರ ನಿಂತಳು. ನೀನೇನು ವೈಫಿ ಒಳ್ಳೆ ಸಣ್ಣ ಪುಟ್ಟ ವಿಚಾರಕ್ಕೂ ಜಗಳ ಮಾಡ್ತೀಯಾ? ನಾನು ಕರೆದಿದ್ದು ತಿಂಡಿ ಮಾಡಿದ್ಯಾ ಅಥವಾ ಸ್ಟ್ರೈಕ್ ಮಾಡ್ತಿದ್ಯಾ ಅಂತ ಕೇಳಿ ನಿನ್ನ ಕಾಲಿಗೇನಾದರೂ ಏಟಾಗಿದ್ಯಾ ನೋಡೋಣ ಅಂತ ಎಂದು ನೋಡಲು, ಎಲ್ಲ ನೀನು ಅಂದ್ಕೊಂಡ ಹಾಗೆ ಆಗಿದ್ದರೆ ನಾನು ಕೋಪದಲ್ಲಿ ಅಜ್ಜನಿಗೆ ಉಲ್ಟಾ ಹೊಡೆದು ನಿನ್ನ ಜೊತೆ ಬಂದಿದ್ದರೆ ಬೆಂಗಳೂರಿನ ಕಡೆಗೆ ಮುಖ ಮಾಡ್ತಿದ್ವಿ ಅಲ್ವಾ? ಕೇಳಿದ ಚಾರು ಆಲೋಚನೆ ಇನ್ನೂ ಅವನಿಗೆ ಅರ್ಥ ಆಗಿಲ್ಲ. ಏನು ಎಂದು ಪೆಚ್ಚಾಗಿ ನೋಡಿದ. ಅದೇ ನಿನ್ನ ಪ್ಲ್ಯಾನ್ ವರ್ಕ್ ಆಗಿದ್ರೆ ಇಷ್ಟು ಹೊತ್ತಿಗೆ ಹೊರಟೋಗ್ತಿದ್ವಿ ಅಲ್ವಾ ಅಸುರ? ನೇರವಾಗಿ ಕೇಳಿದ್ಲು. ಅಂದರೆ ಏನರ್ಥ? ನೀನು ಬೀಳೋ ಕಾರಣ ನಾನಾ? ನಾನು ನಿನ್ನ ಬೀಳಿಸಿ ಅಜ್ಜನ ಜೊತೆ ಜಗಳ ಆಡೋ ಹಾಗೆ ಮಾಡಿ ಊರಿಗೆ ಕರ್ಕೊಂಡು ಹೋಗೋ ಪ್ಲ್ಯಾನ್ ಮಾಡಿದೆ ಅಂತನಾ ಎಂದು ಕೇಳಿದ್ದ. ಅಂತನಾ ಅಲ್ಲ ಅಸುರ, ಅದೇ ಅದೇ ಸತ್ಯ ಎಂದವಳ ಮಾತಿಗೆ ಕೋಪಗೊಳ್ಳುವ ಬಿಬಿ, ಆ ಥರ ಪ್ಲ್ಯಾನ್ ಮಾಡೋದಾದರೆ ಹೇಳಿನೇ ಮಾಡ್ತಾನೆ ಅಸುರ. ಅರೆ ಫಾರ್ your kind information, ಅಷ್ಟು ಚೀಪ್ ಐಡಿಯಾ ನನಗಿಲ್ಲ, ಬರೋದೂ ಇಲ್ಲ. ಏನೇ ಇದ್ರೂ ನೇರ ನೇರ. ಇಲ್ಲಿವರೆಗೂ ನಿನ್ನ ನಡುವೆ ಬಂದಿರೋ ಎಲ್ಲ ಸನ್ನಿವೇಶ ನೆನಪಿಸ್ಕೊ. ಎಲ್ಲೂ ಲಕ್ಕಿ ಮಾತು ಮೀರಿಲ್ಲ. ಮಾಡೋದನ್ನು ಮುಂಚೆನೇ ಹೇಳಿರ್ತಾನೆ, ಹೇಳೋದನ್ನೇ ಮಾಡ್ತಾನೆ. ಅವನದು ಪ್ರೀ ಪ್ಲ್ಯಾನ್ ಇರ್ಬೋದು, ಕಚಡ ಪ್ಲಾನ್ ಆಗಿರಲ್ಲ ಎಂದು ವಿವರಣೆ ನೀಡೋದು ಕೇಳಿದ ಚಾರು, ನನಗೂ ಚೆನ್ನಾಗೇ ಗೊತ್ತಿದೆ ನೀನು ನಿನ್ನ ಕೆಲಸ ಮಾಡಿಸ್ಕೊಳ್ಳೋಕೆ ಎಂತಹ ನೀಚ ಮಟ್ಟಕ್ಕೆ ಬೇಕಾದರೂ ಹೋಗ್ತೀಯಾ ಅಂತ. ಅದಕ್ಕೆ ಸಾಕ್ಷಿ ಬೇರೆ ಬೇಕಾ? ನೋಡು, ಇಲ್ಲೇ ಇದೆ ನೀನು ನಿನ್ನ ಕುತಂತ್ರ ಮಾಡಿ ಬಳಸಿ ಕಟ್ಟಿರೋ ಕುಣಿಕೆ ಎಂದು ತಾಳಿ ತೋರಿಸಿದಳು. ಅದನ್ನು ನಾನು ಬಲವಂತದಿಂದ ಕಟ್ಟಿಲ್ಲ. ನೀನು ಸವಾಲಾಕಿ ಸೋತು ಈ ಬೀಬಿ ಬಳಿ ಬಂದು ಅಂಗ್ಲಾಚಿ ಸಹಾಯ ಕೇಳಿದೆ, ಅದಕ್ಕೆ ನಾನು ಒಪ್ಪಿದ್ದು. ನಿನ್ನ ಕೈ ಬಾಯಿ ಮುಚ್ಚಿ ಬಲವಂತ ಮಾಡಿ ಕಟ್ಟಿಲ್ಲ, you got it ಎಂದು ಕಿರುಚಿದ. ಎಲ್ಲೋ ಒಮ್ಮೆ ಅವಳಿಗೆ ಆ ದಿನ ನೆನಪಾಗಿತ್ತು. ಆ ದಿನ ಅವಳು ತನ್ನ ತವರನ್ನು ಕಳ್ಕೊಂಡು ನೊಂದಿದ್ದು ನೆನಪಾಗಿತ್ತು. ಅಳುತ್ತಾ ಕೆಂಗಣ್ಣಿನಲ್ಲೇ ಸುಡುತ್ತಾ ನಿಂತು ಬಿಟ್ಟಳು. ನಾನು ನಿನ್ನ ಇಲ್ಲಿಂದ ಕರ್ಕೊಂಡು ಹೋಗೋದು ಕಷ್ಟದ ಕೆಲಸ ಅಲ್ಲ, ಎಳ್ಕೊಂಡು ಹೋಗೋದು ಸುಲಭ. ಆದರೆ ಲಕ್ಕಿ ಮಾತು ಮೀರಲ್ಲ. ನಿನಗೆ ಲಕ್ಕಿ ಮಾತು ಕೊಟ್ಟಿದ್ದಾನೆ, ಅದಕ್ಕೆ ತಾಳ್ಮೆಯಿಂದ ಇಲ್ಲಿ ನಿಂತಿರೋದು. Don't dare to check my patience ಎಂದು ಅವಳ ತೋಳಿಡಿದು ಗಟ್ಟಿಯಾಗಿ ತನ್ನ ಬಳಿಗೆ ಎಳೆದುಕೊಂಡವ, ಕೋಪದ ಕೈಗೆ ಬುದ್ಧಿ ಕೊಡಬೇಡ. ಲಕ್ಕಿ ಕೋಪ ಮಾಡಿಕೊಂಡ್ರೆ ಇನ್ನಿರೋ 60 ದಿವಸ ನಿನಗೆ ನರಕಯಾತನೆ ಆಗುತ್ತೆ ಎಂದಾಗ ಈಗಲೂ ಅದೇ ಆಗಿರೋದು. ಆದರೂ ನಿನಗೆ ಇನ್ನೂ ಸಮಯ ಇದೆ. ನಾಳೆ ಯಾವುದಾದ್ರೂ ಸಣ್ಣ ಲೋಪ ಸಿಕ್ಕಿದ್ರೂ ಸಾಕು, ನಿನ್ನ ಮುಂಗೋಪಿ ಮುದ್ಕಪ್ಪ ನನ್ನನ್ನು ಇಲ್ಲಿಂದ ಹೊರಗಾಕ್ತಾರೆ. ನೋಡು ಯಾವ ಅಡುಗೆಗೆ ಏನು ಮಾಡ್ತೀಯ, ಎಲ್ಲಿ ಕಾಲು ಕೊಟ್ಟು ಎಡವಿಸಿ ನನ್ನನ್ನು ಇಲ್ಲಿಂದ ಕರ್ಕೊಂಡು ಹೋಗ್ತೀಯಾ ಅಂತ ಎನ್ನುವಾಗ ಅವನಿಗೆ ಇನ್ನೂ ಹೆಚ್ಚು ಮಾತಾಡಬೇಕು ಅನ್ನಿಸ್ಲಿಲ್ಲ, ತಲೇಲಿರಲಿಲ್ಲ. ಈಗ ಹೇಳಿದ್ಯಾ, ಸೊ ಬಿ ಕೇರ್ಫುಲ್. ನಾನು ನಾಳೆ ಏನು ಬೇಕಾದರೂ ಆಗ್ಬೋದು, ಏನು ಬೇಕಾದರೂ ಮಾಡ್ಬೋದು ನಿನಗೆ ನಿನ್ನ ಅಡುಗೆಗೆ ಎಂದು ವಾರ್ನ್ ಮಾಡಿ ಬೀಬಿಗೆ ಡಬಲ್ ಧಮಾಕ. ನೀನು ನಾಳೆ ಸೋತ್ರೆ ಈ ಹಳ್ಳಿಗೆ ಇನ್ಮೇಲೆ ನಾನು ಶಾಶ್ವತವಾಗಿ ಬರಲ್ಲ. ಇನ್ನೊಂದು ಎನ್ನುತ್ತಾ ಅವಳ ನಡು ಬಳಸಿ ಹಣೆಗೆ ಹಣೆ ಸೇರಿಸಿ ನಾನು ಕೇಳಿದ್ ಸಿಗುತ್ತೆ ಎಂದು ಹೋದನು.
ಸಂಜೆ ಸಾನ್ವಿನ ಇವನೇ ಕರ್ಕೊಂಡು ಬಂದಿದ್ದ. ಅದು ಚಾರುಗೆ ಹಿಡಿಸ್ಲಿಲ್ಲ. ಅವಳನ್ನು ಉರಿಸಲು ಬೇಕೆಂದೇ ಇವನೇ ಸಾನ್ವಿ ಜೊತೆ ಸಮಯ ಕಳೆದ. ಆದರೂ ಚಾರು ನಾಳೆ ಬೆಳಿಗ್ಗೆ ಅನ್ನದಾಸೋಹಕ್ಕೆ ತರಕಾರಿ ಹೆಚ್ಕೊಳ್ಳುತ್ತಾ ಕೂತಿದ್ಲು. ದಚ್ಚು ಮಾವ, ಇವತ್ತೆಲ್ಲರೂ ಕೇಳ್ತಿದ್ರು ನಿಮ್ಮ ಮಾವ ಸೂಪರ್ ಹೀರೋ ಥರ ಇದ್ದಾರೆ ಅಂತ ಎಂದಾಗ, ಕೆಲವರಿಗೆ ಅರ್ಥನೇ ಆಗಲ್ಲ ಎಂದ ಚಾರು ಕಡೆ ನೋಡಿ. ಚಾರು ಹಾಗೆ ಟೊಮ್ಯಾಟೊ ಹಿಡಿದು, ಕೆಲವೊಂದು ಹೊರಗಿಂದ ಎಷ್ಟು ಅಂದವಾಗಿ ಕಾಣುತ್ತೆ, ಒಳಗಡೆ ನೋಡು ಕೊಳ್ತಿರುತ್ತೆ ಎಂದು ಲಕ್ಕಿ ಮುಖ ನೋಡಿದ್ಲು. ಅವನಿಗೆ ಅವಳ ಉತ್ತರ ಸಿಕ್ಕ ಅನುಭವ. ನಿಮ್ಮ ಮಾವ ಯಾಕೆ ಇಷ್ಟು ಬೇಗ ಮದುವೆ ಆದರು ಅಂತ ಕೇಳ್ತಿದ್ರು ಎಂದಾಗ, ಹಣೆ ಬರಹ ಎನ್ನುತ್ತಾ ಚಾರು ಮುಖ ನೋಡ್ದ. ಏನು ಮಾಡಿದರೂ ಈರುಳ್ಳಿ ಎಲ್ಲರನ್ನೂ ಅಳಿಸ್ದೇ ಇರಲ್ಲ ನೋಡು, ಸ್ವಾರ್ಥಿ ಈರುಳ್ಳಿ ಎಂದು ಲಕ್ಕಿಗೆ ಮತ್ತೆ ಉತ್ತರ ಕೊಟ್ಲು ಚಾರು. ಹೀಗೆ ಇಬ್ಬರು ತರಕಾರಿ ಕಾಲೇಜಿನ ವಿಚಾರದಲ್ಲಿ ಸಾನ್ವಿ ಚೆಲುವಿನ ಇಟ್ಕೊಂಡು ಮಾತಾಡ್ತಿದ್ರು. ಇವರೊಂಥರ ವಿಚಿತ್ರ ಜೋಡಿ, ಏನು ಮಾಡೋಣ. ಸಂಜೆ ಸಂತು ಮನೆಯಲ್ಲಿ, ಅಪ್ಪ ಟಿಕೆಟ್ ಬುಕ್ ಆಗಿದೆ, ನಾಳೆ ಸಂಜೆ 5 ಗಂಟೆಗೆ ಮೆಜೆಸ್ಟಿಕ್ ಇರಬೇಕು, ಬಸ್ 5:30ಗೆ ಎಂದು ದಿಯಾ ಹೇಳುವಾಗ, ಆಯ್ತಮ್ಮ ಲಗೇಜ್ ಪ್ಯಾಕ್ ಮಾಡ್ಕೊ ಎಂದು ಊಟ ಮಾಡೋಕ್ಕೆ ಹೋದರು ಶ್ರೀಕಂಠರವರು. ಹಾಗೆ ಬಟ್ಟೆ ಪ್ಯಾಕ್ ಮಾಡಿ ಚಾರು ಬಳಿ ಮಾತಾಡಲು ಕರೆ ಮಾಡಿದ್ಲು. ಚಾರು ಕೆಲಸ ಮಾಡ್ತಾ ದಿಯಾ ಕರೆ ನೋಡಿ ಮಾತಾಡಲು ಅವಳ ಯೋಗಕ್ಷೇಮ ಕೇಳಿದ್ಲು ಅಷ್ಟೇ. ಇಲ್ಲಿ ಹೋಗ್ತಿರೋ ಟೆಂಪಲ್ ರನ್ ಬಗ್ಗೆ ಹೇಳಲೇ ಇಲ್ಲ ದಿಯಾ. ಆಯ್ತು ಚಾರು, ಹುಷಾರು, ನೀನು ಅಂದ್ಕೊಂಡ ಹಾಗೆ ಆಗಲಿ ಎಂದು ಕರೆ ಕಟ್ ಮಾಡಿ ಅತ್ತಳು. ಅದೇಕೋ ಚಿತ್ತ ಚಾರು ಪ್ರೀತಿ ಕಾಳಜಿನ ನೆನೆದು ನೊಂದಿತ್ತು. ಇದ್ದಾಗ ಬೆಲೆ ಗೊತ್ತಾಗಲ್ಲ ಅಂತಾರಲ್ಲ, ಹಾಗೆ ಆಗಿತ್ತು. ರಾಯರ ನಿಲಯದಲ್ಲಿ ಏನೋ ಅಕ್ಕಿ, ಏನೋ ಇದು, ಎಲ್ಲಿಗೋ ಉಜ್ವಲ ಕೇಳುವಾಗ, ಲಾಸ್ಟ್ ಟ್ರಿಪ್ ಅಮ್ಮ, ಹೋಗಿ ಬರ್ತೀನಿ, ಆಗ್ಲಿಂದ ಎಷ್ಟು ಸರಿ ಕೇಳ್ತೀರಾ ಎನ್ನುತ್ತಾ ಬಟ್ಟೆ ಎತ್ತಿಟ್ಟುಕೊಂಡ ಆಕಾಶ್. ಲೋ ಅಕ್ಕಿ, ಈಗ ಮಳೆಗಾಲ ಕಣೋ, ಈಗ ಟ್ರಿಪ್ ಬೇಕೇನೋ ಉಜ್ವಲ ಮಗನ ಮೇಲೆ ಪ್ರೀತಿಯಿಂದ ಕೇಳಿದ್ಲು. ನನಗೆ ಅದೆಲ್ಲ ಏನೂ ಆಗಲ್ಲ, ಸುಮ್ಮನೆ ಹೋಗಮ್ಮ, ಆರಾಮಾಗಿದ್ದೀನಿ, ನೀವು ಒಳ್ಳೆ ಎಂದು ಅವನ ಫ್ರೆಂಡ್ ಯಾರೋ ಸುಹಾಸ್ ಎನ್ನೋನಿಗೆ ಮಾಡಿ, ಲೋ ಎಲ್ಲ ರೆಡಿನಾ ಎಂದು ಕೇಳಿದ. ಅವನು ಹ್ಞೂ ಬ್ರೋ ಎಂದ. ಓಕೆ ಎಂದು ಕಾಲ್ ಕಟ್ ಮಾಡಿ, ಮಾಮ್ ನಾನು 1 ವೀಕ್ ಸಿಗಲ್ಲ, ಸುಮ್ಮನೆ ತಲೆ ತಿನ್ನೋಕ್ಕೆ ಕಾಲ್ ಮಾಡಬೇಡಿ, ಸಿ ಯು ಎಂದು ವಾಪಸ್ಸಾದ. ಮಮ್ಮಿ ಸ್ವಲ್ಪ ಖರ್ಚಿಗೆ ದುಡ್ಡು ಕೊಡು ಮಮ್ಮಿ ಎಂದು ಕೇಳಿದ. ಇದಕ್ಕೆ ಮಾತ್ರ ಮಮ್ಮಿ ಬೇಕೇನೋ ಎಂದು ಮೂತಿ ತಿರುವಲು, ಮಮ್ಮಿ ನಿಂಗೆ ಹೇಳೋದೇ ಮರ್ತೆ, ಅದೇ ನಿನ್ನೆ ಒಂದು ವೀಡಿಯೋ ಹಾಕಿದ್ದೆ ಅಲ್ವಾ, ವಾವ್ ಎಲ್ಲರೂ ನೋಡಿ ಏನೋ ಅಕ್ಕಿ ನಿಂಗೆ ಹೆಂಡತಿ ಬರೋ ವಯಸ್ಸಾದರೂ ನಿನ್ನ ಮಮ್ಮಿ ಏನೋ ಒಳ್ಳೆ ಹೀರೋಯಿನ್ ಥರ ಅವರೇ ಅಂದರು ಎಂದು ಅಟ್ಟಕ್ಕೆ ಏರಿಸಿ ದುಡ್ಡು ತಗೊಂಡು ಹೋದ. ಏನೋ ಆಕಾಶ್ ಪ್ಲ್ಯಾನ್ ಮಾಡೋಣೆ, ನೋಡೋಣ ಏನಾಗುತ್ತೆ. ರಾತ್ರಿ ಊಟ ಮುಗೀತು, ಎಲ್ಲರೂ ಮಲ್ಗೋ ಸಮಯ. ಅಜ್ಜ ಅಜ್ಜಿ ಅತ್ತೆ ಮಾವ ಸಾನ್ವಿ ಎಲ್ಲರೂ ರೂಮ್ ಸೇರಿದರು. ಚಲುವಿ ಮತ್ತು ಚಾರು ಮಾತ್ರ ಅಡುಗೆ ಮನೆಯಲ್ಲೇ ಇದ್ದರು. ಲೋ ಬಸ್ಯಾ, ಏನೋ ನಿನ್ನ ಹೆಂಡತಿ ನನ್ನ ವೈಫಿನ ಬಿಡ್ತಾನೇ ಇಲ್ಲ, ಬಸವನ ಹೆಗಲಿಗೆ ಕೈ ಹಾಕಿ ಕೇಳಿದ ಬೀಬಿ. ಸಾಕು ಸುಮ್ಮನಿರಿ ಅಣ್ಣಯ್ಯ, ಅದಕ್ಕೆ ನನ್ನ ಹೆಂಡ್ರನ್ನೇ ಬಿಡ್ತಿಲ್ಲ ಎಂದು ಚಾಡಿ ಹೇಳಿದ ಬಸವ. ಹೋಗೋ, ನಿನ್ನ ಹೆಂಡತಿಗೆ ಬುದ್ಧಿ ಹೇಳಿ ಕರ್ಕೊಂಡು ಹೋಗು ಎಂದ ಬೀಬಿ ಮಾತಿಗೆ ಬಸ್ಯ ಕರೆಯಲು ಚೆಲುವಿ ಇಲ್ಲ ಎಂದು ಕಳುಹಿಸಿದಳು. ಅವನು ವಾಪಸ್ಸಾದ. ಬೀಬಿ ತಾನೇ ಹೋದ ಕರೆಯಲು. ಬೆಳಿಗ್ಗೆ 3 ಗಂಟೆಗೆ ಎದ್ರೆ ಸ್ನಾನ ಪೂಜೆ ಮತ್ತೆ ಅಡುಗೆ ಶುರು ಮಾಡೋಕ್ಕೆ ಸರಿ ಹೋಗುತ್ತೆ ಚಾರು ಹೇಳುವಾಗ, ನಿದ್ದೆ ಯಾಕೆ ವೈಫಿ, ಈಗಲೇ 11:30, ಹೆಚ್ಚು ಕಮ್ಮಿ ನೀನು ಇನ್ನೂ 1 ಗಂಟೆ ಎದ್ದಿರ್ತೀಯ. ಸೊ 1 ಗಂಟೆಗೆ ಕಣ್ಮುಚ್ಚಿ ಇನ್ನೇನು ಮಾಡಬೇಕು? ಹೇಗೂ ಮಾಡಲೇಬೇಕು ಅಂದ್ಕೊಂಡು ಒದ್ದಾಡುವಾಗಲೇ 3 ಗಂಟೆ ಆಗುತ್ತೆ ಎನ್ನುತ್ತಾ ಬಂದ ಪತಿದೇವನ ಕಡೆ ನೋಡಿ, ಚಲುವಿ ನೀನು ಹೋಗು, ನಿದ್ದೆ ಮಾಡು, ನಾನು ಇಲ್ಲೇ ಮಲಗ್ತೀನಿ ಎಂದ ಚಾರು ಮಾತಿಗೆ, ಏನು ವೈಫಿ ಇಲ್ಲೇನು ಮಾಡ್ತೀಯಾ, ನಡಿ, ನೀನಿಲ್ಲದೆ ನಿದ್ದೆ ಬರೋಲ್ಲ ಎಂದು ಅವಳ ಕೈ ಮೇಲೆ ಬೆರಳಾಡಿಸಿದ. ಚಲುವಿ ನಾಚಿ ಹೊರಗಡೆ ಹೋದಾಗ ದೂರ ತಳ್ಳಿ, ಯಾಕೆ ಸಿಗೋ ಗ್ಯಾಪಲ್ಲಿ ಇದೆಲ್ಲ ಹಾಳು ಮಾಡೋಕಾ, ಹೋಗಿ ಮಲ್ಗು, ಏನೋ ನಾನಿದ್ರೇ ನಿದ್ದೆ ಬರೋದು ಅನ್ನೋ ಥರ ಬಿಲ್ಡಪ್ ಕೊಡಬೇಡ ಎಂದು ಚಾಪೆ ಹಾಸ್ಕೊಂಡು ಅವನತ್ತ ನೋಡಲು ಈ ಬಸವ ಅವನ ಹೆಂಡತಿಗೆ ಅಂತ FMನಲ್ಲಿ ಒಂದು ಹಾಡು ಹಾಕಲು ಒಂದೇ ಸಮಯ
ವಿರಹ ನೂರು ನೂರು ತರಹ
ಹಾಡು ಶುರುವಾಯಿತು. ತನ್ನ ಪಾಡಿಗೆ ಹಾಡು ಓಡುತ್ತಲಿತ್ತು. ಪೆಚ್ಚು ಮಾರೆ ಹಾಕಿ ಇದು ನಮಗಾಗಿ ಎನ್ನುವಂತೆ ಸನ್ನೆ ಮಾಡಿ ಹೋದ ಬೀಬಿ. ನಿದ್ದೆ ಮಾಡೋದು ಡೌಟ್ ಇವತ್ತವನು. ಸರಿಯಾಗಿ ಕೇಳಿಸ್ಕೊಳ್ಳಿ, ಆ ಅಡುಗೆ ಯಾರೂ ಬಾಯಿಗಿಕ್ಬಾರ್ದು, ಇಟ್ಟರೂ ಎಲ್ಲರೂ ಆಸ್ಪತ್ರೆ ಸೇರಬೇಕು. ಅಡುಗೆಯನ್ನು ಶ್ರದ್ಧೆ ಭಕ್ತಿಯಿಂದ ಮಾಡಿಲ್ಲ ಅಂತ ಅವಳನ್ನು ಅಲ್ಲಿಂದ ಓಡಿಸ್ಬೇಕು. ಅವಳಿಂದ ಊರಿನ ಜನ ಆಸ್ಪತ್ರೆ ಸೇರಿದ್ರು ಅಂತ ಅವಳನ್ನು ಎಲ್ಲರೂ ದ್ವೇಷಿಸುವ ಹಾಗಾಗಬೇಕು ಎಂದು ಕೈಗೆ ಕಾಂಚಾಣ ಕೊಡಲು, ಆಯ್ತವ ನೀವು ಹೇಳಿದ ಹಾಗೆ ಮಾಡ್ತೀವಿ ಎಂದರು ಆ ಇಬ್ಬರು ಆಳುಗಳು. ಅದೇನು ಮಾಡ್ತೀರೋ ಗೊತ್ತಿಲ್ಲ, ಜನ ಸತ್ರೂ ನಂಗೆ ಬೇಕಿಲ್ಲ, ಆದರೆ ಅವಳು ಗೆಲ್ಲಬಾರ್ದು ಎಂದಾಗ ಆಯ್ತವ ಎಂದು ಹೋದರು. ಮುಂದೆ ಹಾಗಾದರೆ ಯಾರು ಈ ಕೆಲಸ ಮಾಡಿಸ್ತಾ ಇರೋದು? ಈ ಸಮಯದಲ್ಲಿ ಲಕ್ಕಿ ಡಬಲ್ ಧಮಾಕ ಬೇಕು ಅಂತ ಚಾರುನ ಸೋಲಿಸ್ತಾನ? ಅಜ್ಜ ಸೋಲ್ತಾರಾ? ಊರಿಗೆ ಚಾರು ಕೈ ರುಚಿ ತಲುಪುತ್ತಾ? ನೋಡೋಣ, ಮತ್ತೆ ಸಿಗೋಣ. Thank you.
Like, share, comment ಮಾಡೋದು ಮರೆಯದಿರಿ.